ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನಕ್ಕೆ ಹಾಗಲಕಾಯಿ ಅಂದ್ರೇ ಇಷ್ಟ ಇರಲ್ಲ, ಎಷ್ಟೊಂದು ದೂರ ಇರ್ತಾರೆ. ಸೊ ಅಂಥ ಹಾಗಲಕಾಯಿ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಆ ಹಾಗಲಕಾಯಲ್ಲಿ ಒಂದೊಳ್ಳೆ ರೆಸಿಪಿ ಹೇಳ್ಕೊಡ್ತೀನಿ. ನೀರಲ್ಲಿ ಒಂದು ಎರಡು ಮೂರು ಇಂಚಷ್ಟು ಹುಣಸೆಹಣ್ಣು ಹಾಕಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಅರಿಶಿನದಲ್ಲಿ ನೆನೆಸಿರೋಂಥ ಹಾಗಲಕಾಯಿ ಪೀಸಸ್ನ ಹಾಕಿ ಈ ಥರ ಹತ್ತು ಹದಿನೈದು ನಿಮಿಷ ಕುದಿಸ್ಬೇಕು. ಹಿಂಗೆ ಮಾಡೋದ್ರಿಂದ ಹುಳಿ ಅಂಶ ಹಾಗಲಕಾಯಿಗೆ ಹಿಡಿದು ಕಹಿ ಅಂಶ ಎಲ್ಲ ದೂರ ಆಗುತ್ತೆ. ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ದೂರ ಆಗಿರುತ್ತೆ. ಇನ್ನು ಬೇರೆ ಮಿಕ್ಕಿದ ಪ್ರೋಸೆಸ್ಸಲ್ಲಿ ನಾವು ಮಿಕ್ಕಿರೋಂಥ ಕಹಿ ಅಂಶನೂ ಹೋಗ್ಲಾಡ್ಸೋಣ. ಇಲ್ಲಿ ನಾವು ಸ್ಟ್ರೈನ್ ಮಾಡಬೇಕು ಹಾಗಲಕಾಯಿ ಫಿಫ್ಟೀನ್ ಮಿನಿಟ್ಸ್ ಬಾಯ್ಲ್ ಆದಮೇಲೆ. ಮತ್ತು ಇದರಲ್ಲಿ ನಾವು ಹುಣಸೆ ಹಣ್ಣು ಹಾಕಿದ್ವಲ್ಲ ನೀರಲ್ಲಿ ಮುಂಚೆ, ಆ ಹುಣಸೆ ಹಣ್ಣೊಂದು ಎಲ್ಲ ಪಿಪ್ಪಿ ಎಲ್ಲ ತೆಗಿಬೇಕು. ಸೊ ಈಗ ಒಂದು ಪೌಡ್ರ್ ಮಾಡ್ಕೋಬೇಕು. ಪೌಡರ್ಗೆ ನಾನಿಲ್ಲಿ ತ್ರೀ ಸರ್ವಿಂಗ್ಸಿಗೆ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಇವುಗಳನ್ನ ಮೂರನ್ನೂ ಸೆಪ್ರೇಟ್ ಸೆಪ್ರೇಟಾಗಿ ಹುರ್ಕೊಂಡು ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಕಲರ್ಗೋಸ್ಕರ, ಬೆಲ್ಲ ಒಂದು ಎರಡು ಮೂರು ಇಂಚಷ್ಟು ತಗೊಳ್ಳಿ, ಹುಣಸೆ ಹಣ್ಣು ಒಂದು ಅಥವಾ ಎರಡು ಇಂಚಷ್ಟು ತಗೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಣಕೊಬ್ಬರಿ ತುರಿ ಒಂದು ಎರಡರಿಂದ ಮೂರು ಹಿಡಿಯಷ್ಟು ಹಾಕಿ. ಬೆಲ್ಲ ಮತ್ತು ಹುಣಸೆಹಣ್ಣು ನೋಡ್ಕೊಂಡು ಜಾಸ್ತಿ ಪ್ರಮಾಣದಲ್ಲೇ ಹಾಕಿ, because ಹಾಗಲಕಾಯಿ ಗೊಜ್ಜಿಗೆ ಅವು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಸೊ ಅದನ್ನೆಲ್ಲ ಚಟ್ನಿ ಫಾರ್ಮ್ಗೆ ನೀರು ಹಾಕ್ಕೊಂಡು ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಇಲ್ಲೊಂದು ಪ್ಯಾನಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಬೇಕಾಗಿರೋಂಥ ಸಾಮಾನೆಲ್ಲ ಹಾಕ್ಕೋಬೇಕು. ಎಣ್ಣೆ, ಸಾಸಿವೆ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಹಾಕಿ ಈರುಳ್ಳಿ ಮೆತ್ತಗಾದ್ಮೇಲೆ ನಾವು ಸ್ಟ್ರೈನ್ ಮಾಡಿಟ್ಕೊಂಡಿದ್ವಲ್ಲ ಹಾಗಲಕಾಯಿ ಪೀಸಸ್ನ, ಅವುಗಳ್ನೂ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಫ್ರೈಯಿಂಗ್ ಪ್ರೋಸೆಸ್ ಸುಮಾರು ಐದರಿಂದ ಆರು ನಿಮಿಷ ತಗೊಳುತ್ತೆ. ಹಾಗಲಕಾಯಿ ಕಲರೆಲ್ಲ ಚೇಂಜ್ ಆಗಿ ಬ್ರೌನಿಶ್ ಆಗಿ ಗರಿ ಗರಿ ಆಗಬೇಕು. ನೋಡಿ, ಪರ್ಫೆಕ್ಟ್ ಟೆಕ್ಸ್ಚರ್ ನಾನೀಗ ವೀಡಿಯೋಲಿ ತೋರಿಸ್ತಿರೋದು. ಸೊ ಈಗ ಮೆತ್ತಗೂ ಆಗಿರುತ್ತೆ, ಆಮೇಲೆ ಫ್ರೈ ಆಗಿರುತ್ತೆ, ಕಹಿ ಅಂಶ ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹೋಗಿರುತ್ತೆ. ಸೊ ಈ ಹಂತದಲ್ಲಿ ಇದಕ್ಕೆ ಒಂದು ಅಥವಾ ಎರಡು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಉಪ್ಪು ಆಲ್ರೆಡಿ ನಾವು ಚಟ್ನಿ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿದ್ದೀವಿ, ಸೊ ಇದಕ್ಕೆ ನಾನು ಸೇರಿಸ್ತಾ ಇಲ್ಲ. ನೋಡಿ, ಈ ಥರ ಒಂದು ಹತ್ತು ನಿಮಿಷ ಕುದ್ಮೇಲೆ ನಾವು ಮಿಕ್ಸಿ ಜಾರಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದಂಥ ಪೇಸ್ಟ್ನ ನೀರಿಗೆ ಬಗ್ಸಿ ಚೆನ್ನಾಗಿ ಇನ್ನೊಂದು ಸಲ ಕಲಿಸ್ಬಿಟ್ಟು ಸಿಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಬಿಳಿ ಬಿಳಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇರೋ ಸ್ವರ್ಗ ಅಂತಲೇ ಹೇಳ್ಬೋದು. ಪಕ್ಕದಲ್ಲಿ ಒಂದೆರಡು ಹಪ್ಪಳ ಸಂಡಿಗೆ ಇದ್ದರೆ ನೋಡಿ, ಈ ಥರ ಕುದಿಬೇಕಾದ್ರೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಒಂದು ಒನ್ ವೀಕ್ ಕಾಲ ಸ್ಟೋರ್ ಕೂಡ ಮಾಡ್ಕೋಬೋದು, because ನಾವು ಒಣಕೊಬ್ಬರಿನ ಯೂಸ್ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿನ ಡೆಫಿನೆಟಾಗಿ ನೀವು ಟ್ರೈ ಮಾಡಬೇಕು. ಚಪಾತಿಗೂ ಸಹ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ like and subscribe and comment ಮಾಡಿ.